Welcome back to my channel. ಇವತ್ತು ಎಷ್ಟನೇ ತಾರೀಕು ಅಂದ್ರೆ 13ನೇ ತಾರೀಕು. ಇವತ್ತು ಬೆಳಗ್ಗೆನೆ ಎದ್ದು ರೆಡಿಯಾಗಿ ಸೀದಾ ಕಂಪ್ನಿಗೆ ಹೊಂಟೇನಿ. ಈಗ ನೋಡೋಣ ಏನು ಇವತ್ತು ಲೋಡಿಂಗ್ ಆಕತಿ ಏನೋ ಗೊತ್ತಿಲ್ಲ. ಬಟ್ ಈ ತಿಂಗ್ಳದಾಗ ಅಂದ್ರೆ ಒಂದು ಟ್ರಿಪ್ ಹೊಡೆದೇವಿ ಬರೀ, ಇನ್ನು ಮಟ್ಟ ಲೋಡಿಂಗ್ ಇಲ್ಲ. ಇವತ್ತು ಹೋಗೋಣ. ಈಗ ಮನೆಯಿಂದ ಬಿಟ್ಟೆ ನಾನು, ಸೀದಾ ಹೋಗೋಣ ಈಗ. ಈಗ ಎಲ್ಲಿ ಏನಪ್ಪ ಅಂದ್ರೆ ನಮ್ಮೂರ ಕಡೆನೇ ಅದೇ ಮನೆಯಿಂದ ಈಗ ಹೊಂಟೇನಿ ಕಂಪನಿಗೆ. ಕಂಪ್ನಿಗೆ ಹೋಗೋಣ, ನೋಡೋಣ ಮತ್ತೆ ಯಾವ ಗಾಡಿ ಖಾಲಿ ಮಾಡಕ್ಕೆ ಬಂದಾವ ಏನೋ ಅಂತೇಳಿ. ಫೈನಲ್ ಆಗಿ ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದ್ರೆ ಇಲ್ಲಿ ಗಾಡಿ ಖಾಲಿ ಮಾಡೋದು ಬಂದೈತಿ. ಗಾಡಿ ಖಾಲಿ ಮಾಡತ್ತಾರ ಅವ್ರು. ಇದೊಂದು ಗಾಡಿ ಖಾಲಿ ಮಾಡೋದು ಬಂದೈತಿ, ಖಾಲಿ ಮಾಡಕತ್ತಾರ ಇವ್ರು. ಅರ್ಧ ಗಾಡಿ ಆಗೈತೆ ಆಗಲಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 10:40 ಆಗೈತಿ. ಗಾಡಿ ತೊಗೊಂಬಂದು ಇಲ್ಲಿ ಹಚ್ಚೀವಿ, ಅವ್ರು ಗಾಡಿ ಖಾಲಿ ಮಾಡಕತ್ತಾರ. ಒಂದು ಐದನೇ ಪಾಳು ಐತಿ ನಮ್ದು ಇವತ್ತು. ನೋಡ್ಬೇಕು, ಲೋಡ್ ಆದ್ರೆ ಲೋಡ್ ಮಾಡ್ಬೇಕು ಇವತ್ತು. ಅಲ್ಲಿ ರಂಜಾನ್ ಅದಾನ, ಅವನು ಗಾಡಿ ಗಿಡಿ ಒರ್ಸತಾನ, ನಮ್ಕಿನ ಮೊದಲು ಬಂದಾನ. ಮತ್ತೀಗ ಇದೊಂದು ಗಾಡಿ ಬಂದೈತಿ ಖಾಲಿ ಮಾಡಾಕ. ಇದೊಂದು ಗಾಡಿ ಇಲ್ಲೇ ಖಾಲಿ ಆಕೈತಿ ನೀಲ್ಕಮಲ್ಕ. ಇನ್ನು ಲೋಡಿಂಗ್ ಅದು ಏನು ಬಂದಿಲ್ಲ, ಅದಕ್ಕೆ ಈಗ ಊಟ ಮಾಡಕ್ಕೆ ಹೊಂಟೀವಿ ನಾವೆಲ್ಲರೂ ಸೇರಿ. ನಾಲ್ ಸಾಬನ್ ಗಾಡಿ ಒಳಗೆ ಹೊಂಟೀವಿ ಊಟ ಮಾಡಕ್ಕೆ ಗಬ್ಬೂರ್ಗೆ. ಇಲ್ಲೆಲ್ಲ ಹೋಟೆಲ್ ಬಂದ್ ಅದಾವು, ಅದಕ್ಕೆ ನಾವು ಡೈಲಿ ಇದೇ ಹೋಟೆಲ್ನಾಗ ಊಟ ಮಾಡ್ತಿದ್ವಿ. ಇದು ಹೋಟೆಲ್ ಬಂದ್ ಐತಿ ಇವತ್ತು ಉದಯಿಂದ. ಅದಕ್ಕೆ ಅಲ್ಲಿ ಸುಲೇಮಾನಂದ ಅದು ಬಂದೈತಿ. ಅದಕ್ಕೆ ಈಗ ಸೀದಾ ಗಬ್ಬೂರ್ಗೆ ಹೊಂಟೇವಿ. ಆಗರಪ್ಪ ಹುಲಿ. ಇಲ್ಲೇ ಬಂದಿದ್ವಿ ಇಮ್ತಿಯಾಜ್ ಚಿಕನ್ ಅಂಗಡಿಗೆ. ಇಲ್ಲೇ ಬಂದ ಊಟ ಮಾಡಿ ಹೊಂಟೇವಿ ಈಗ ಸೀದಾ ಹೋಗೋಣ. ಫೈನಲ್ ಆಗಿ ಊಟ ಗೀಟ ಅದು ಮಾಡಿ ಬಂದೇವು ಮತ್ತು ಕಂಪ್ನಿಗೆ. ಇನ್ನೂ ಎಲ್ಲೂ ಲೋಡಿಂಗ್ ಬಂದಿಲ್ಲ. ಈಗ ಟೈಮ್ ಎಷ್ಟಪ್ಪ ಅಂದ್ರೆ 5:30 ಆಗೈತಿ. 5:30ಗಾಗಿ ಮನೆಗೆ ಹೋಗಿದ್ರಿ ಸರ್, ಮತ್ತೆ ಹೊಳ್ಳಿ ಬಂದು ಲೋಡ್ ಮಾಡಕತ್ತಾರ. ನಾವು ಮನೆಗೆ ಹೋಗಕ್ಕೆಲ್ಲ ಗಾಡಿ ರೆಡಿ ಮಾಡಿದ್ವಿ. ನಾನು ನಮ್ಮ ಗಾಡಿ ಆ ಕಡೆಯಿಂದ ತಂದು ಈ ಕಡೆ ಹಚ್ಚಿದ್ದೆ, ಆದ್ರೆ ಒಂದು ಲೋಡ್ ಬಂದೈತಿ. ಈಗ ಟೈಮ್ 5:30ಗೆ ಬಂದೈತಿ. ಅದು ಕಂಪ್ನಿ ಬಂದಾಗೋ ಟೈಮಿಗೆ ತಾಳಿಕೋಟಿಗೆ ಸದ್ದಾ ಬಂದಿತ್ತು ಪಾಳಿ. ಆಮ ಗಾಡಿ ಹಚ್ಚಾನ, ಮಾಲ್ ತೆಗಿಯಾತಾರ ಈಗ ಅವ್ರು. ಮಾಲ್ ತೆಗೆದು ಅದೊಂದು ಗಾಡಿ ಲೋಡ್ ಮಾಡ್ತಾರೆ. ಅದೊಂದು ಗಾಡಿ ಲೋಡ್ ಆತಂದ್ರೆ ಸೀದಾ ಮನೆಗೆ ಹೋಗ್ಬೇಕು. ಯಾಕಂದ್ರೆ ನೆಕ್ಸ್ಟ್ ಏನು ಲೋಡ್ ಇಲ್ಲ ಅಂತ ಹೇಳ್ಯಾರ ಇವತ್ತು. ಮಾಲು ತೆಗಿಯಾಕತ್ತಾರ ಒಂದೇ ಪಾಯಿಂಟ್ ಅಂತೆ. ಬರೀ ಚೇರ್ ಅಷ್ಟೇ ಇರ್ಬೋದು ಇವತ್ತು ತಾಳಿಕೋಟಿಗೆ. ಲೋಡ್ ಮಾಡತ್ತಾರ ಈಗ, ಮಾಲೆಲ್ಲ ತೆಗ್ದಾರ. ಇನ್ನೂ ಸ್ವಲ್ಪ ಬಂದ್ರೆ ಆತ. ಪೂರ ಮಾಲ್ ಅಂತೂ ತೆಗೆದ್ರಿಗೆ ಲೋಡಿಂಗ್ ಮಾಡಕ್ಕೆ ಚಾಲೂ ಮಾಡ್ಯಾರ. ಲೋಡ್ ಮಾಡ್ತಾರೆ ಈಗ. ಇದೊಂದ ಗಾಡಿ ಲೋಡಿಂಗ್ ಇವತ್ತು ಇರೋದು.
ಫೈನಲ್ ಆಗಿ ಪೂರ ಗಾಡಿ ಲೋಡ್ ಆತಿಗಿದೆ. ಇದೊಂದು ಬಂಡಲ್ ಆದ್ರೆ ಆತೆ ಪೂರ. ಟೋಟಲ್ ಎಷ್ಟು ಬಂಡಲ್ ಅದಪ್ಪ ಅಂದ್ರೆ 9 ಬಂಡಲ್ ಅದಾವ ಕುರ್ಚಿ ಇದ್ರಾಗ. ಇದೊಂದು ಬಂಡಲ್ ಆದ್ರೆ ಆಗೋದು ಪೂರ ಲೋಡಿಂಗ್. ಫೈನಲ್ ಆಗಿ ಇದು ಗಾಡಿಗೆ ಹಗ್ಗ ಅದು ಎಲ್ಲ ಹಾಕಿದ್ವಿ. ಈಗೇನು ನೆಕ್ಸ್ಟ್ ಲೋಡಿಂಗ್ ಇಲ್ಲ ಅಂತ. ಈಗ ಹೋಗೋಣ ನಾವು ಸೀದಾ ಮನೆಗೆ. Welcome back to my channel. ಇವತ್ತು ಎಷ್ಟನೇ ತಾರೀಕು ಅಂದ್ರೆ 14ನೇ ತಾರೀಕು. ಬೆಳಗ್ಗೆ ಎದ್ದು ಕಂಪ್ನಿಗೆ ಬಂದಿದ್ವಿ. ಗಾಡಿ ಲೋಡಿಂಗ್ ಅದು ಏನು ಬಂದಿಲ್ಲ. ಈಗ 4:30 ಆಗೈತಿ, ಈಗ ಲೋಡಿಂಗ್ ಬಂದೈತಿ. ನಮ್ಕಿನ ಮೊದ್ಲಿದ್ದಿದ್ದು ಗಾಡಿ ಎರಡು ಗಾಡಿ ಲೋಡಿಂಗ್ ಹಚ್ಚಾರೀಗ. ಈಗ ನಾವು ಹಚ್ಚೋಣ. ಪಳಕಾದು ಪಳಕಾದು ಎಲ್ಲ ತೆಗ್ದೇನಿ, ಗಾಡಿ ಹಚ್ಬೇಕು. ಅಲ್ಲೇ ಮಾಲ್ ತೆಗ್ಯಾತಾರ. ಇದೊಂದು ಗಾಡಿ ಲೆಚ್ಚರ ಗಣಿ ಸಾಬ್ರ ಇವ್ರದ್ದು ರಾಯಚೂರು ಅಂತ. ನಮ್ಮ ಗಾಡಿಗೆ ಅಲ್ಲಿ ಮಾಲ್ ತೆಗ್ದಾರ. ಯಾವ ಊರಿಗೆ ಹೇಳಿಲ್ಲ, ಗಾಡಿ ಹಚ್ಚಪ್ಪ ಅಂದಾರ, ಒಟ್ಟು ಹಚ್ಬೇಕು. ಫೈನಲ್ ಆಗಿ ಗಾಡಿ ಹಚ್ಚೇನಿ, ಮಾಲ್ ತೆಗಿಯಾತಾರ ಅವ್ರು. ಇದು ಗಣಿ ಸಾಬ್ರ ಗಾಡಿನೂ ಇಲ್ಲಿ ಹಚ್ಚಾರ. ಇವ್ರದ್ದು ರಾಯಚೂರು ಅಂತ, ನಮ್ದು 2 ಪಾಯಿಂಟ್ ಅಂತ ಹೇಳ್ಯಾರ. ಫೈನಲ್ ಆಗಿ ಗಾಡಿ ಲೋಡಿಂಗ್ ಮಾಡಕತ್ತಾರ ಈಗ ಅವ್ರು. ಒಂದು ಸ್ಟ್ಯಾಕ್ ಇಟ್ಟಾರ, ಇನ್ನೂ ಒಂದು ಸ್ವಲ್ಪ ಚೇರ್ ಹಾಕಿ ಹಾಕಿ ಇಡತ್ತಾರ. 2 ಪಾಯಿಂಟ್ ಅಂತಿದೆ. ಅರ್ಧ ಗಾಡಿ ಲೋಡಿಂಗ್ ಆಯ್ತು, ಇನ್ನೂ ಅರ್ಧ ಐತಿ. ಇವು ಬಾಕ್ಸ್ ಅದಾವ, ಇಂಥವು 12 ಬಾಕ್ಸ್ ಹಾಕಿದ್ರೆ ಆತು ಈಗ ಪೂರ ಗಾಡಿ ಲೋಡಿಂಗ್. ಫೈನಲ್ ಆಗಿ ಗಾಡಿ ಲೋಡ್ ಆತ. ಇಲ್ಲೇ ಸೈಡ್ ಹಾಕೋನು. ಇಲ್ಲೇ ಮಾಮು ತಂದ ಟಾಟಾ ಏಸಿ ಅಡ್ಡ ಹಚ್ಬಿಟ್ಟಾನೀಗ ಅವನ ಆಸ್ದಲ್ಲಿ. ಇಲ್ಲೇ ಸೈಡ್ ಹಾಕೋನು, ತಾಡ್ಪಲ್ ಅದು ಹಾಕ್ಬೇಕೀಗ. ಇವತ್ತು ಗಾಡಿ ನಮ್ಮದು ಭಾಳ ಹೈಟ್ ಆಗೈತಿ ಲೋಡಿಂಗ್. ನೋಡ್ರಿ ಇಲ್ಲಿ ಪೂರ ಈ ನಮೂನಿ ಇಷ್ಟು ಹೈಟ್ ಆಗೈತಿ. ಪೂರ ಎಲ್ಲ ಬಾಕ್ಸ್ ಐಟಮ್ ಹಿಂದೆ ಇಟ್ಟಾರ, ಹಿಂದಿಟ್ಟ ಲೋಡ್ ಮಾಡೀವಿ. ಗಣಿ ಸಾಬ್ರು ನಮ್ಕಿನ ಮೊದ್ಲು ಹಚ್ಚಿದ್ರು ಗಾಡಿ ರಾಯಚೂರ್ಗೆ ಅಂತೇಳಿ. ಪಾಪ ಇನ್ನೂರು ಗಾಡಿ ಲೋಡ್ ಮಾಡಿಲ್ಲ, ಆಗಲೇ ನಮ್ಮ ಗಾಡಿ ಲೋಡ್ ಮಾಡಿದ್ರೆ. ಈಗ ಮುತ್ಯಾನ ಹಚ್ಚಾನ, ಮುತ್ಯ ನಾನು ಒಂದೇ ಕಡೆ ಅಂತ ನೋಡ್ಬೇಕು.
ಗನಿ ಸಾಬರ್ ಗಾಡಿನೂ ಲೋಡಿಂಗ್ ಮಾಡಕತ್ತಾರ. ಇದು ಒಂದು ಗಾಡಿ ಲೋಡ್ ಆಗೈತಿ. ಇದು ಕುಮಟಾ ಶಿರಸಿ ಅಂತ. ನಮ್ಮದು ಎರಡು ಪಾಯಿಂಟ್ ಇದೆ. ಎಲ್ಲಿಗಪ್ಪ ಅಂದ್ರೆ ದಾವಣಗೆರೆ ಪ್ಲಸ್ ಚಿತ್ರದುರ್ಗ ಅಂತ ಹೇಳ್ಯಾರ. ನಾನೀಗ ಗಾಡಿ ಮ್ಯಾಗ ಹತ್ಕೊಂತೀನಿ, ತಾಡ್ಪಾಲ್ ಹಾಕ್ಬೇಕು. ಈಗ ಎಷ್ಟು ಗಾಡಿ ಲೋಡ್ ಆಗೈತಿ, ಇವೆರಡು, ಇದೊಂದು ನಮ್ದೊಂದು ಗಾಡಿ ಲೋಡ್ ಆಗೈತಿ. ತಾಡ್ಪಾಲ್ ಹಾಕಾಕ್ಬೇಕು ಈಗ. ಪೂರಾ ಗಾಡಿ ಮ್ಯಾಗ ಹತ್ಕೊಂತೀನಿ ಈಗ, ಹಗ್ಗ ತಾಡ್ಪಾಲ್ ಅದು ಹಾಕ್ಬೇಕು ಅದ್ರ ಸಂಬಂಧ. ಬಾರೋ ಮೈನು ಬೈ, ಜಲ್ದಿ ಬಾ, ನಿನ್ನ ಸಂಬಂಧ ವೇಟಿಂಗ್ ಇಟ್ಟೇನು ಬಾ, ನಾನು ತಾಡ್ಪಾಲ್ ಕೊಡೋದಿಲ್ಲ. ಫೈನಲ್ ಆಗಿ ನಮ್ಮ ಗಾಡಿಗೆ ಹಗ್ಗ ತಾಡ್ಪಾಲ್ ಎಲ್ಲ ಹಾಕಿದ್ವಿ. ಈಗ ಪೂರಾ ಇಷ್ಟು ಟೈಟ್ ಐತಿ ಇವತ್ತು. ಬಿಲ್ ಅದು ಬಂದೈತಿ. ಸೀದಾ ಹೋಗೋಣ ಈಗ ಡೀಸೆಲ್ ಪಂಪಿಗೆ. ಡೀಸೆಲ್ ಹಾಕೋದು ಬಂದು ಪಾರ್ಟಿಗೆ ಫೋನ್ ಹಚ್ಚಿದ್ವಿ, ಪಾರ್ಟಿ ಬಿಲ್ ಬಂದೈತಿ. ನಮ್ಮ ಗಾಡಿ ಲೋಡ್ ಆಗಿದ್ದು ಎರಡು ಪಾಯಿಂಟ್, ದಾವಣಗೆರೆ ಪ್ಲಸ್ ಚಿತ್ರದುರ್ಗ ಅಂತೆ. ಅದಕ್ಕೆ ಪಾರ್ಟಿಗೆ ಫೋನ್ ಹಚ್ಚಿದ್ಯಾ ದಾವಣಗೆರೆಯವ್ರಿಗೆ. ದಾವಣಗೆರೆಯವ್ರು ನಾಳೆ ಬೆಳಿಗ್ಗೆ ಬಾಪ ಅಂತಂದಾರ. ಯಾಕಂದ್ರೆ ಅವ್ರದ್ದು ಅಂಗಡಿ ಅದು ಚಿತ್ರದುರ್ಗದಾಗಿರೋದು. ಅದಕ್ಕೆ ಮೊದ್ಲು ಇಲ್ಲಿ ಒಂದು ಸ್ವಲ್ಪ ಮಟ್ರಲ್ ಖಾಲಿ ಮಾಡಿ ಆಮ್ಯಾಗ ಅಲ್ಲಿ ಹೋಗೋಣ ಅಂತಾರ. ನಾನು ಮುತ್ತೆ ಒನ್ಯಾಕ ಈಗ ಹೋಕ್ಕೇವಿ. ಈಗ ಮೊದ್ಲು ಡೀಸೆಲ್ ಪಂಪಿಗೆ ಹೋಗೋಣ, ಡೀಸೆಲ್ ಹಾಕ್ಸೋಣ. ಫೈನಲ್ ಆಗಿ ಈಗ ಡೀಸೆಲ್ ಹಾಕ್ಸಿದೆ. ಡೀಸೆಲ್ ಹಾಕಿಸಿ ಈಗ ಸೀದಾ ಮನೆಗೆ ಹೋಗೋಣ. ಯಾಕಂದ್ರೆ ಇನ್ನೂ ಡೀಸೆಲ್ ಪಂಪ್ನಾಗ ಅದೀನಿ. ಪೂರ ಡೀಸೆಲ್ ಹಾಕ್ಸೀನಿ ಗಾಡಿಗೆ, 2,500 ರೂಪಾಯಿ ಡೀಸೆಲ್ ಹಾಕ್ಸೀನಿ. ಒಂದು 500 ರೂಪಾಯಿ ಟೋಲಿಗೆ ಬೇಕೀಗ. ಟೋಲಿಗೆ ಒಂದು ರೀಚಾರ್ಜ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗೋಣ. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ, ಅದಕ್ಕೆ ಈಗ ಖಾಲಿ ಮಾಡಕ್ ಹೊಂಟೀನಿ ನಾನು ಶರೀಫಜ್ಜ. ಶರೀಫಜ್ಜ ಇನ್ನೂ ಬರ್ಬೇಕು. ಈಗ ನಾನು ಆಗಲೇ ಎಲ್ಲಿಪ್ಪ ಅಂದ್ರೆ ಬೈಪಾಸ್ ಹಚ್ಚೇನಿ, ಬೆಂಗಳೂರು ಬೈಪಾಸ್ ಹೊಂಟೇನಿ ಈಗ ಮುಂದೆ. ಈಗ ಇಲ್ಲಿ ಹೋಗಾತಿದ್ವಿ, ನಮಗಿಲ್ಲಿ ರಂಜಾನ್ ಸಿಕ್ಕಾನೀಗ. ಒಂದು ಗಾಡಿ ಲೋಡ್ ಆಗ್ಯದಂತೆ. ಅವ ನಮ್ಮ ಕಂಪ್ನ್ಯಾಗ ಲೋಡ್ ಮಾಡಿಲ್ಲ, ಬೇರೆ ಕಡೆ ಎಲ್ಲೇ ಲೋಡ್ ಮಾಡ್ಯಾನ. ಫೋನ್ ಹಚ್ಚಿದ್ವಿ ಅವಂಗ, ಎಲ್ಲಿದ್ದೀಪ್ಪ ಅಂತೇಳಿ. ಅವ ನಾನು ಇಲ್ಲೇ ಅದೇನೆ ಅಂದಾನ, ಅದಕ್ಕೆ ಈಗ ಇಲ್ಲಿ ನಿಂತಾನ. ಇಲ್ಲೇ ಸೈಡ್ ಹಾಕೋನು. ಶರೀಫಜ್ಜನು ಬರ್ತೇನೆ ಅಂದಿರ್ಬೇಕು, ಕೇಳ್ಯಾನಂತವ. ನಾವು ಇಲ್ಲಿ ಬಂದು ನಿಂತೇನೆ ನಾನು ಶರೀಫಜ್ಜನ ಸಂಬಂಧ. ಶರೀಫಜ್ಜ ಬರ್ತಾನಂತ, ಅದಕ್ಕೆ ಅವ್ರು ರಂಜಾನಂದು ಬೇರೆ ಕಡೆ ಲೋಡ್ ಮಾಡ್ಯಾನ ನಾವು ಗಾಡಿ, ಎಲ್ಲೇ ಹೊಳಲ್ಕೆರೆ ಅಂತ. ಅವಂದು 200 ಕಿಲೋಮೀಟ್ರ್, ನಮ್ಮದು 200 ಕಿಲೋಮೀಟ್ರ್ ಐತಿ. ಶರೀಫಜ್ಜ ನಾನು ಒಂದೇ ಅಂಗಡಿ ಖಾಲಿ ಮಾಡ್ಬೇಕು. ಶರೀಫಜ್ಜನು ಬರ್ತೇನೆ ಅಂದಾನ, ಅದಕ್ಕೆ ನಿಂತೇನೆ ನಾ ಇಲ್ಲಿಗೆ. ಹೊರಗೆ ಹೋಗಿ ನಿತ್ರ ಆತಂತೇಳಿ ಇದನ್ನ ಮಾಡೀವಿ. ಯಾಕಂದ್ರೆ ರಂಜಾನ್ ಹೊಂಟಾನಿಗೆ ಮುಂದೆ, ಶರೀಫಜ್ಜನು ಮನೆಗೆ ಬಿಟ್ಟಾನಂತ ಈಗ. ಅದಕ್ಕೆ ಇಲ್ಲಿ ಹೊರೂರಾಗ ಬಾಪ, ಅಲ್ಲೇ ಚಹಾ ಕುಡಿತಿರ್ತೀವಿ, ಅಲ್ಲಿಂದ ಹೋಗೋಣ ಅಂತ ಹೇಳೀನಿ. ಹ್ಞೂ ಅಂತಂದಾನ. ಅದಕ್ಕೆ ಈಗ ಹೊರೂರಾಗ ಹೋಗಿ ನಿಂದ್ರುನು.
ಈಗ VRL ಕಡೆ ಇದೀವಿ, ಇಲ್ಲೇ ಬಂದೇವಿ ಚಹಾ ಕುಡಿಯಾಕ. ಈಗ ನಮ್ಮ ಮುತ್ಯಾನ ಬಂದ, ಶರೀಫ್ ಅಜ್ಜ, ಶರೀಫ್ ಅಜ್ಜನೂ ಬಂದ. ಇಲ್ಲಿ ರಂಜಾನ್ ಗಾಡಿ ಐತಿ, ಹೊಂಟೀವಿ ಈಗ ಮೂರು ಮಂದಿ. ಇಲ್ಲೇ ಚಹಾ ಕುಡ್ದು ಹೋದ್ರಾತಂತೇಳಿ ನಿಂತೀವಿ ಈಗ. ಇಲ್ಲಿ ನೋಡ್ರಿ, ಹೊರೂರ್ ಮಟಾನು ಏನಿಲ್ಲ ಫಾಗ್ ಅದು. ಹೊರ ದಾಟೇವಿ, ಹೆಂಗ್ ಇಬ್ಬನಿ ಬೀಳಾತೈತಿ ಇಲ್ಲಿ ಪೂರ. ಇಲ್ಲಿ ನೋಡ್ರಿ ಹೆಂಗ್ ಕಾಣತೈತಿ, ಹಂಗ ಪೂರ ಇಬ್ಬನಿ ಬಿದ್ದಿದ್ದೆ. ಲೈಟಿನ ಬೆಳಕಿಗೆ ಎಲ್ಲ ನೋಡ್ರಿ ಇಲ್ಲಿ ಹಂಗ ಹೆಂಗ್ ಕಾಣ್ತೈತಿ ಪೂರ. ಸೀದಾ ಬಿಟ್ರ ಈಗ ಬ್ಯಾಡಗಿ ಮಠ ಬಂದೇವಿ. ಈಗ ಎಲ್ಲಿದೇವಪ್ಪ ಅಂದ್ರೆ ಬ್ಯಾಡಗ್ಯಾಗ ಅದೇವಿ ಈಗ. ಇಲ್ಲಿ ಸರ್ವಿಸ್ ರೋಡ್ನ್ಯಾಗ, ಯಾಕಂದ್ರೆ ಮ್ಯಾಗ ಹೈವೇ ಮಾಡಾಕತ್ತಾರ ಇದೆ, ಅದ್ರ ಸಂಬಂಧ ಇಲ್ಲಿ ಸರ್ವಿಸ್ ರೋಡ್ನ್ಯಾಗ ಹೊಂಟೇವಿ ಕೆಳಗೆ. ಈಗ ಮ್ಯಾಗ ಬ್ರಿಡ್ಜ್ ಹತ್ಬೇಕು ಇಲ್ಲಿ, ಅಲ್ಲಿ ಮುಂದೆ ಹೋಗಿ ರೋಡ್ ಟಚ್ ಆಕತಿ. ಈಗ ಬ್ಯಾಡಗಿ ಕಡೆ ಅದೇವಿ ಈಗ. ಇಲ್ಲಿಂದ ಇನ್ನೂ 55 ಕಿಲೋಮೀಟ್ರ್ ಐತಿ ದಾವಣಗೆರೆ. ನಮ್ಮ ಜೋಡಿ ರಂಜಾನು ಬರಾಕತ್ತಾನ, ಅವನು ದಾವಣಗೆರೆ ಮ್ಯಾಗ ಹೋಗಾನಂತೆ. ಅಲ್ಲಿಂದ ಅವಂಗೂ ದಾವಣಗೆರೆಯಿಂದ ಒಂದು 70 ಕಿಲೋಮೀಟ್ರ್ ಆಕೈತಿ. ಅವನು ಹಂಗ ಹೋಗಾನಂತ ಹೇಳಿ ಅವ ಬೇರೆ ಬೇರೆ ಮೆಟ್ರಲ್ ತುಂಬ್ಯಾನ ಹೊರಗಿಂದ. ಶರೀಫ್ ಅಜ್ಜ, ರಂಜಾನ್ ಅವರು ಇಬ್ರು ಇಲ್ಲೇ ಅದಾರ. ಅವ್ರು ಇಲ್ಲೇ ನಿಂತಾರ ಸೈಡ್. ನಮ್ಮ ಗಾಡಿ ಇಲ್ಲೇ ಐತಿ. ಅವರೆಲ್ಲ ಹೊರಗೆ ಹೋಗೋದು ಬರ್ತಾರಂತ. ನಾವು ಸೀದಾ ಈಗ ಹೋಗುಣ, ಯಾಕಂದ್ರೆ ನಮ್ದು ಹೈಟ್ ಲೋಡ್ ಐತಿ. ನಾವು ಹೋಗುಣ ಮೊದ್ಲು ಸಿಟಿ ಒಳಗೆ. ಹಿಂಗೆ ಶರೀಫ್ ಅಜ್ಜ ಮತ್ತು ರಂಜಾನ್ ಅವರಿಬ್ರು ದಿನನಿತ್ಯದ ಕಾರ್ಯ ಎಲ್ಲ ಮುಗಿಸ್ಕೊಂಡ್ ಬರ್ತಾರಂತೆ ಬೆಳಗ್ಗೆ ಎದ್ರೆ. ಅದಕ್ಕೆ ನಾವೀಗ ಹೋಗೋಣ, ಯಾಕಂದ್ರೆ ನಮ್ದು ಹೈಟ್ ಐತಿ, ಅವ್ರಿಬ್ರದ್ದು ಹೈಟ್ ಇಲ್ಲ ಮಾಲ. ನಮ್ದು ಮತ್ತೆ ಹೈಟ್ ಇದ್ದ ಸಂಬಂಧ ನಾವು ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಮುಂದೆ ಪೊಲೀಸರು ಬರ್ತಾರೆ ಈಗ ದಾವಣಗೆರೆ ರೋಡಿಗೆ. ಇಲ್ಲಿಂದ 15 ಕಿಲೋಮೀಟರ್ ಐತಿ. ಅಲ್ಲಿ ಮುಂದೆ ಸರ್ವಿಸ್ ರೋಡ್ನ್ಯಾಗ ರೋಡ್ ಕೊಟ್ರ ಅಲ್ಲಿ ಕಟ್ ಆಕೈತಿ. ಕಟ್ ಆಗಿ ಮತ್ತೆ ಅಲ್ಲಿ ಸರ್ವಿಸ್ ರೋಡ್ ಹೈವೇ ಟಚ್ ಆಗೋದ್ರೊಳಗೆ ಅಲ್ಲೇ ಪೊಲೀಸರು ನಿಂತಿರ್ತಾರೆ ಹೈವೇ ಪೆಟ್ರೋಲ್ ಅಂದ್ರೆ. ಅದ್ರ ಸಂಬಂಧ ಸುಮ್ಮ ಈಗ ಮಾರ್ಚ್ ಎಂಡ್ ಎಲ್ಲ ಕೇಸ್ ಗೀಸ್ ಕೊಡ್ತಾರ, ಬ್ಯಾಡ ಅಂತೇಳಿ ನಾವು ಹೊಂಟೇನಿ. ಅವ್ರು ಬರ್ತಾರ ಆಮ್ಯಾಗ ಹೋಗಿ ಅಲ್ಲಿ ಹೋಗಿ ಮುಂದೆ ಹೋಗಿ ನಿಂದ್ರೋನು. ಮತ್ತೆ ಇದ ರೋಡ್ ಅದ, ಇಲ್ಲೇ ಮುಂದೆ ಹೋಗ್ಬೇಕು ಒಂದು 2 ಕಿಲೋಮೀಟ್ರ್. ಅಲ್ಲಿ ಹೋಗ್ಮ್ಯಾಗ ಮತ್ತೆ ಹೈವೇಗೆ ಟಚ್ ಮಾಡ್ತಾರ ಅವ್ರು. ಮಾಡಾತಾರ ಇಲ್ಲಿ ರೋಡ್, ಅವ್ರ ಸಂಬಂಧ ಕಟ್ ಮಾಡ್ರ. ಈಗ ಇಲ್ಲೇ ಟಚ್ ಆಕೈತಿ ರೋಡ್, ಯಾಕಂದ್ರೆ ಇಲ್ಲೇ ಟಚ್ ಆಗೋಲ್ಲೇ ಇಲ್ಲೇ ನಿಂತಿದ್ರು ಅವ್ರು ಹೈವೇ ಪೆಟ್ರೋಲ್ದಾರ ಪೊಲೀಸ್ರು. ಅವ್ರ ಸಂಬಂಧ ಇಲ್ಲೇ ನಿಂದಿರ್ತಿದ್ರು, ಆದ್ರೆ ಇವತ್ತಿಲ್ಲ. ಹೋಗುನಿಗೆ ಸೀದಾ ಅವ್ರು ಅದಾರ ಅಂತೇಳಿ ನಾನು ಅವ್ರು ಬಿಟ್ಟು ಬಂದೆ. ಇಲ್ಲೇ ಲೆಫ್ಟ್ ಇಳಿಬೇಕು ದಾವಣಗೆರೆ ಸಿಟಿ ಒಳಗೆ ಹೋಗ್ಬೇಕಂದ್ರೆ. ಲೆಫ್ಟ್ ಇಳ್ದ ಇಲ್ಲೇ ನಿಂದ್ರೋಣ ಅಂತ ಬೇಕಾರೆ ಸೈಡ್ ಬರವಲ್ರಕ್ಕ ಅವ್ರಿಗೆ ಆರಾಮ. ಫೈನಲ್ ಆಗಿ ಸಿಟಿ ಒಳಗೆ ಎಂಟ್ರಿ ಅದೇ. ನಾವು ಲಾಸ್ಟ್ ಟೈಮ್ ಖಾಲಿ ಮಾಡಿದ್ವಲ್ಲ, ಅದ ಅಂಗಡಿಗೆ ಹೋಗ್ಬೇಕ. ಯಾಕಂದ್ರೆ ಶರೀಫ್ ಅಜ್ಜ ಅಲ್ಲಿ ಮುಂದೋಗ್ಯಾನೀಗ.
ಈ ಸರ್ಕಲ್ ಲೆಫ್ಟ್ ಹೋಗ್ಬೇಕು ಈಗ. ಇದೇ ಸರ್ಕಲಿಂದ ಲೆಫ್ಟ್ ಹೋದ್ರೆ ಸೀದಾ ಒಂದ ರೋಡ. ಅಲ್ಲಿ ಸರಿಪಜ್ಜ ಹೋಗಿ ನಿಂತಿರ್ತಾನೆ ಈಗ ಅಂಗಡಿ ಕಡೆ ಅಲ್ಲಿ. ಯಾಕಂದ್ರೆ ಅಂಗಡಿ ಯಾರು ಲೇಟ ಬರ್ತಾರ. ಇಲ್ಲಿ ಪೊಲೀಸರ ಸಂಬಂಧ ನಾವು ಜಲ್ದಿ ಬರೋದು. ಟೈಮ್ ಎಷ್ಟಕ್ಕೆ ಆಗೈತಂದ್ರೆ ಈಗ ಕರೆಕ್ಟ್ 6:30 ಆಗೈತಿ. ಶರೀಫಜ್ಜನು ಬಂದು ನಿಂತಾನ ಅಂಗಡಿ ಕಡೆನೆ. ಇದ ಅವನ ಗಾಡಿ. ನಾವು ಅಲ್ಲಿ ಸೀದಾ ಮಕ್ಕಳ್ದೇನ ಹಾಕಿಬಿಡೋಣ ಈಗ ಒಳಗೆ. ಹಾಗೆ ಅಂಗಡಿ ಕಡೆ ಬಂದೀವಿ ಇಬ್ಬರು. ಶರೀಫಜ್ಜನು ಬಂದಾನ, ನಾನು ಬಂದೇನಿ. ಅಂಗಡಿ ಇದು ತೆಗೀದ 10:30 ಪೌನೆ 11 ತೆಗಿತಾರೆ. ಈಗ ಟೈಮ್ ಕರೆಕ್ಟ್ 6:30 ಆಗೈತಿ. ಅಲ್ಲಿ ಮಟ್ಟ 9:30 ಮಟ್ಟ ಮಕ್ಕೊಂಬಿಡು ಈಗ ಸುಮ್ಮನೆ. 9:30 ಮಟ್ಟ ರೆಸ್ಟ್ ಮಾಡಿ ಆಮ್ಯಾಗ ಎದ್ದು ಖಾಲಿ ಮಾಡಿದ್ರತ್ತೆ. ಫೈನಲ್ ಆಗಿ ಅಲ್ಲಿಂದ ಎದ್ದು ಈಗ ನಾಷ್ಟ ಮಾಡಕ್ಕೆ ಬಂದೀವಿ. ನಾನು ಮತ್ತೆ ಮತ್ತೆ ನಮ್ಮ ಕಡೆ ಮತ್ತೆ ನಾಷ್ಟ ಅದು ಎಲ್ಲ ಮಾಡಿ ಮತ್ತೆ ಒಳಗೆ ಗಾಡಿ ಕಡೆ ಹೊಂಟೀವಿ. ನಮ್ಮ ಮುತ್ತೇನ ಅದಾನ ಇವತ್ತು ನಮ್ಮ ಕೂಡ. ಹೋಗಿ ಸೀದಾ ಗಾಡಿ ತಾಡ್ಪಲ್ ಹಗ್ಗ ತಾಡ್ಪಲಿಸ್ತೀವಿ ಉಚ್ಚೆ. ನಮ್ದು ಖಾಲಿ ಮಾಡ್ಬೇಕು ಮೊದ್ಲು. ನಮ್ದು ಖಾಲಿ ಮಾಡಿ ಮ್ಯಾಗ ನಾವು ಮೊದ್ಲು ಚಿತ್ರದುರ್ಗ ಹೋಗೋರು. ಆಮ್ಯಾಗ ನಮ್ಮ ಮುತ್ತೆ ಇಲ್ಲೇ ಖಾಲಿ ಮಾಡ್ಕೊಂಡು ಹೋಗ್ತಾನ ಗಾಡಿ. ನಾನು ಮುತ್ತೆ ಹೋಗಿ ನಾಷ್ಟ ಮಾಡಿ ಮತ್ತೆ ಗಾಡಿ ಕಡೆ ಬಂದೀವಿ. ಲಾಸ್ಟ್ ಟೈಮ್ ಬಂದಿದ್ದೆಲ್ಲ ಅದ ಅಂಗಡಿ ಇದೆ, ಅಲ್ಲೇ ಇದೇವಿ ಈಗ. ಇದು ನಮ್ಮ ಮುತ್ತನ ಗಾಡಿ ಪೂರ ಇಲ್ಲೇ ಖಾಲಿ ಆಕೈತಿ. ನಮ್ಮ ಗಾಡಿ ಅರ್ಧ ಖಾಲಿಯಾಗಿ ಅರ್ಧ ಸೀದಾ ಚಿತ್ರದುರ್ಗಕ್ಕೆ ಹೋಗ್ಬೇಕು ಮಾಲ್ ಇದೆ. ಇಲ್ಲೇ ಈಗ ಎರಡು ಒಂದ ಅಂಗಡಿಗೆ, ಇದು ನೀಲ್ಕಮಲ, ಅದು ನೀಲ್ಕಮಲ, ಎರಡು ಇದು ಒಂದ ಅಂಗಡಿ ಇವ್ರು ಚಿತ್ರದುರ್ಗ ಇರೋದು. ಹಾಗಾಗಿ ನಮ್ಮ ಗಾಡಿದ ಹಗ್ಗ ತಾಡ್ಪಲದು ಎಲ್ಲ ಹುಚ್ಚೀವಿ. ಅವರು ಬಂದಾರ ಈಗ ಖಾಲಿ ಮಾಡೋಕ್ಕೆ. ಇನ್ನೂ ಒಂದು ಸ್ವಲ್ಪ ಗಾಡಿ ಅಂಗಡಿ ಪೂಜೆ ಅದು ಮಾಡಿ ಖಾಲಿ ಮಾಡ್ತಾರೆ. ನಮ್ಮ ಗಾಡಿದು ಪೂರ ಎಲ್ಲ ಉಚ್ಚಿ ಕುಲ್ಲ ಮಾಡಿಟ್ಟೀವಿ. ಮತ್ತೇನು ಗಾಡಿದು ಇನ್ನೂ ಉಚ್ಚಬೇಕು. ಅವ್ರು ಬಂದಾರ ಪೂಜೆ ಮಾಡ್ಬೇಕಂತ. ಎಲ್ಲ ಕಲ್ಲಿಗೆ ಎಲ್ಲದು ಎಲ್ಲ ಒರೆಸ್ಕೊಂಡು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಮ್ಯಾಗ ಖಾಲಿ ಮಾಡ್ತಾರೆ ಈಗ ಅವರು. ಬೆಳಿಗ್ಗೆ 6 ಗಂಟೆಗೆ ಬಂದೀವಿ ನಾವು. ಈಗ ಟೈಮ್ 11 ಆತು. ಇನ್ನೂ ಗಾಡಿ ಖಾಲಿ ಮಾಡಕತ್ತಿಲ್ಲ ಅವರು. ಕೇಳಿದ್ರೆ ಈಗ ಮಾಡ್ತೀನಿ, ಇನ್ನೂ ಸ್ವಲ್ಪ ಹೊತ್ತಿಗೆ ಮಾಡ್ತೀನಿ ಅನ್ನತ್ತಾರ. ಎಲ್ಲ ಹಗ್ಗ ತಾಡ್ಪಾಲ್ ಎಲ್ಲ ಹುಚ್ಚ ಇಟ್ಟೇವಿ ಗಾಡಿದು. ಪೂರಾ ಹಗ್ಗ ತಾಡ್ಪಾಲದು ಎಲ್ಲ ಹುಚ್ಚಿದ್ದೈತಿ. ನಮ್ಮ ಮುತ್ತೆ ಏನು ಮಾಡತ್ತಾನ? ಮುತ್ತೆ ಹುಚ್ಚಿದಾನೆ. ಮುತ್ತೆ ಹುಚ್ಚಿಲ್ಲ, ಮುತ್ತೆ ಗಾಡಿ ಒಳಗೆ ಕುಂತಾನ. ಇನ್ನು ಪೂರಾ ಖಾಲಿ ಮಾಡ್ಬೇಕು. ಹಗ್ಗ ಹುಚ್ಚಿ ಖಾಲಿ ಮಾಡಕತ್ತೀವಿ ಈಗ. ಇದೊಂದು ಮ್ಯಾಗ ಇತ್ತಲ್ಲಿ ಚೇರಿ ಮಂಡಲ್, ಇದನ್ನು ಕೆಳಗೆ ಇಳಿಸೀವಿ. ಇದನ್ನು ಖಾಲಿ ಮಾಡಕತ್ತಾರ ಈಗ ಅವರು. ಜಾಗ ಜಾಗ ಎಲ್ಲಾರ ಸಂಬಂಧ ಅದಕ್ಕೆ ಹಾಕ್ಯತ್ತು ಆ ಗಾಡ್ಯಾಗ. ಜಾಗ ಎಲ್ಲಾರ ಸಂಬಂಧ ಆ ಗಾಡ್ಯಾಗ ಹಾಕ್ಯಾರ. ಫೈನಲ್ ಆಗಿ ನಮ್ಮ ಗಾಡಿ ಖಾಲಿಯಾಗಿ ಮತ್ತೆ ಲೋಡ್ ಆತಿಲ್ಲಿ. ಯಾಕಂದ್ರೆ ದಾವಣಗೆರೆ ಚಿತ್ರದುರ್ಗಕ್ಕೆ ಒಂದು ಸ್ವಲ್ಪ ಮಾಲ್ ಒಯ್ಬೇಕಿತ್ತಲ್ಲ ಇವರು. ಬಾಕ್ಸ್ ಐಟಮ್ ಅವಷ್ಟು ಹಾಕ್ಯಾರ ಈಗ. ನಮ್ಮ ಮುತ್ಯಾನ ಗಾಡಿ ಅನ್ಲೋಡಿಂಗ್ ಹಚ್ಚೇವಿ. ನಮ್ಮ ಗಾಡ್ಯಾಗ ಮಾಲ್ ಸ್ವಲ್ಪ. ಮತ್ತೆ ಹಗ್ಗ ತಾಡ್ಪಲ್ ಹುಚ್ಚಾನಿಗೆ ತಾಡ್ಪಲ್ ನೋಡ್ಸ್ಬೇಕು. ನಮ್ಮ ಗಾಡ್ಯಾಗ ಇಷ್ಟೇ ಎಷ್ಟು ಮಟ್ರಲ್ಲ 8 ಬಾಕ್ಸ್ ಅದಾವೆ. ಇವು ಅಷ್ಟು ಒಯ್ಬೇಕು ನಾವು ಚಿತ್ರದುರ್ಗಕ್ಕೆ. ತಾಡ್ಪಲ್ ಮಾಡ್ಕೊಂಬ ಇದನ್ನ. ನಮ್ಮ ಮುತ್ಯನ ಗಾಡಿನೂ ಪೂರ ಖಾಲಿ ಆತ. ಎಲ್ಲ ಮೆಟ್ರಸ್ ಎಲ್ಲ ಇಲ್ಲಿ ಇಟ್ಕೊಂಡಾರ. ಪೂರ ಗಾಡಿ ಖಾಲಿ ಆತ. ನಮ್ಮದು ಗಾಡಿದೆಲ್ಲ ಬಿಲ್ ಕೊಟ್ಟಾರ. ಈಗ ಓಕೆ ನಾವು ಸೀದಾ ಚಿತ್ರದುರ್ಗಕ್ಕೆ. ಹಾಂ ಸುಗಿಪಾಣ, ನಾವು ಹೋಗುನ್ ಚಿತ್ರದುರ್ಗಕ್ಕೆ.
ಈಟ್ ಆಗಂಗಿಲ್ಲ ಸರ್.
ಬೀಟ್ ಆಕೈತಿ, ಎಲ್ಲ ಆಕೈತಿ, ಎಲ್ಲ ಆಕೈತಿ.
ಇದು
ಫೈನಲ್ ಆಗಿ ಬಿಲ್ ಗಿಲ್ ತೊಗೊಂಡು ಎಲ್ಲ ಬಿಟ್ಟೇನಿ. ಮುತ್ಯಾನು ಸೀದಾ ಕಂಪ್ನಿಗೆ ಹೋಗ್ಕಾನೀಗ. ಯಾಕಂದ್ರೆ ಅವ್ನು ಒಂದ ಪಾಯಿಂಟ್ ಐತೆ ದಾವಣಗೆರೆ, ಅವ್ನು ಖಾಲಿ ಮಾಡಿ ಅವನು ಹೋಗ್ಕಾನ. ನಮ್ದು ದಾವಣಗೆರೆ ಪ್ಲಸ್ ಚಿತ್ರದುರ್ಗ ಐತೆ. ಆ ಚಿತ್ರದುರ್ಗಕ್ಕೆ ಹೊಂಟೇನಿ ಈಗ. ಇವ್ರದ ಅಂಗಡಿ ಅದು, ಅಲ್ಲಿ ಹೋಗುನೀಗ.
ಈಗ ಸಿಟಿ ಒಳಗೆ ಅದೀನಿ. ಸಿಟಿ ಬಿಟ್ಟೆ ಮುಂದೆ ಹೋಗಿ ಶಾಮನೂರು ಶಂಕರಪ್ಪ ಅವ್ರ ಬ್ರಿಡ್ಜಿಗೆ ಹತ್ತಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡ್ ಸೀದಾ ಇಲ್ಲಿಂದ 60 ಕಿಲೋಮೀಟ್ರ್ ಐತಿ ಚಿತ್ರದುರ್ಗ. ಸಿಟಿ ಒಳಗೆ ಈಗ ಸಿಗ್ನಲ್ ಬಿದ್ದೈತಿ, ಸಿಗ್ನಲ್ ಒಳಗೆ ನಿಂತೇನಿ. ಇನ್ನು 25 ಸೆಕೆಂಡ್ ಐತಿ. ಇಲ್ಲಿ ಭಾಳ ಸಿಟಿದು ಇದೆ, ಸಿಗ್ನಲಿಂದ ಒಂದು ಭಾಳ ಟ್ರಾಫಿಕ್ ಆಕತಿ ಇಲ್ಲಿ. ಇಲ್ಲೇ ಬ್ರಿಡ್ಜ್ ಕಾಣತೈತಲ್ಲ, ಇದ ಬ್ರಿಡ್ಜ್. ರೈಟ್ ಹೊಡೆದ್ರೆ ಸೀದಾ ಹುಬ್ಳಿಗೆ ಹೋಗತಿ. ನಾವು ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದು ಮತ್ತೆ ಹೊಳ್ಳಿ ಇದ ಬ್ರಿಡ್ಜ್ ಹತ್ಬೇಕು ಮ್ಯಾಗ ಹೋಗಿ ಅಲ್ಲಿ. ಫೈನಲ್ ಆಗಿ ಹೈವೇಗೆ ಟಚ್ ಆಗಿ ಹೊಂಟೀವಿ. ಈ ರೋಡ್ ಮಾತ್ರ ಚೊಕ್ಕ ಐತಿ, ಮಸ್ತ್ ರೋಡ್ ಇದೆ. ಹುಬ್ಳಿಯಿಂದ ಬೆಂಗಳೂರು ಮಟನೂ ಚೊಕ್ಕ ಐತಿ ರೋಡ್ ಇದೆ. ಹಿಂಗೆ ಇದ ನಮನಿ 8 ಗಾಡಿ ಅಡ್ಡಾಡ್ಬೋದು ಆರಾಮ. ಇಲ್ಲಿಂದ ಇನ್ನೂ ನನಗೆ 55 ಕಿಲೋಮೀಟ್ರ್ ಐತಿ. ಇಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡೆದ್ರೆ ದಾವಣಗೆರೆ 4 ಕಿಲೋಮೀಟ್ರ್ ತೋರಿಸ್ತೈತಿ. ಇಲ್ಲಿಂದ ಹೋಗುನಿಗೆ ಸೀದಾ. ಈಗ ಹೆಬ್ಬಾಳ ಟೋಲ್ ರೀಚ್ ಆದೆ. ಇಲ್ಲಿಂದ ಭಾಳ ದೂರ ಇಲ್ಲ, ಇಲ್ಲಿಂದ 30-35 ಕಿಲೋಮೀಟ್ರ್ ಐತಿ ಬರೀ ಚಿತ್ರದುರ್ಗ. ಇದೊಂದು ಟೋಲ್ ದಾಟಿ ಹೋಗ್ಬೇಕು. ಈ ಟೋಲಿಂದ 35 ಕಿಲೋಮೀಟ್ರ್ ಐತಿ. ಈಗ ಇಲ್ಲೇ ಮುಂದೆ RTO ನಿಂತಿರ್ತಾನೆ, ಅವನೊಬ್ಬ ನೋಡ್ಕೊಂಡು ಹೋಗ್ಬೇಕ. ಇಲ್ಲಿಂದ ಒಂದು ತಪ್ಪಿದ್ರೆ ಮತ್ತೆ ಎಲ್ಲಿ ಸಿಗಂಗಿಲ್ಲ. ಚಿತ್ರದುರ್ಗ ಎಂಟ್ರೆನ್ಸ್ಗೆ ಸಿಗ್ತಾರೆ ಈಗ ಪೊಲೀಸರು. ಇಲ್ಲೇ ಈಗ RTO ನಿಂತಿರ್ತಾರ, ಅವ್ರನ್ನೊಬ್ಬರು ನೋಡ್ಕೊಂಡು ಹೋಗ್ಬೇಕು ಈಗ ಅಷ್ಟೇ. ಅದೊಂದು ಬಾರ್ ಅದಂದ್ರೆ ಸಾಕು. ಒಂದು ಪೊಲೀಸ್ ಹಿಡಿದ್ರೆ ಏನಾರು ಹೇಳಿ ಬಿಡಿಸ್ಕೊಂಡು ಹೋಗ್ಬೋದು. ಇಲ್ಲಿ RTO ಹಿಡಿದ್ರೆ ಸುಮ್ಮ ಕೇಸ್ ಕೊಡ್ತಾರ. ಈಗ ಮಾರ್ಚ್ ಎಲ್ಲ, ಮಾರ್ಚ್ ಎಂಡ್, ಇಯರ್ ಎಂಡ್ ಎಲ್ಲ ಕೂಡ ಒಮ್ಮೆ ಮಾಡ್ತಾರೆ ಈಗ ಅವರು. ಅದ್ರ ಸಂಬಂಧ ಇನ್ನು 23 ಕಿಲೋಮೀಟ್ರ್ ಐತಿ ಚಿತ್ರದುರ್ಗ. ಇಲ್ಲೇ ನಿಂತೇನಿ, ನಿತ್ತ ಹಗ್ಗ ಹಗ್ಗ ಚೆಕ್ ಮಾಡ್ಕೊಂಡು ಹೋದ್ರೆ ಬಿಟ್ರ ಅಂತ ಹೇಳಿ. ಯಾಕಂದ್ರೆ ಲೂಸ್ ಐಟಮ್ ಐತಿ ಇಲ್ಲಿ ಚೇರ್, ಅದ್ರ ಸಂಬಂಧ. ಹಗ್ಗ ಅದು ಎಲ್ಲ ಬರೋಬ್ಬರ ಐತಿ, ಏನಾಗಿಲ್ಲ. ಸೀದಾ ಈಗ ಹೋಗೋಣ. ಇಲ್ಲಿಂದ 23 ಕಿಲೋಮೀಟ್ರ್ ಐತಿ ಚಿತ್ರದುರ್ಗ. ಹೋಗಿ ಒಂದ ಕಡೆ ಖಾಲಿ ಆಕೈತಿ ಪೂರ ಗಾಡಿ. ಖಾಲಿ ಮಾಡಿ ಸೀದಾ ಹುಬ್ಳಿಗೆ ಹೋದ್ರತ್ತೆ. ಈಗ ಬೆಂಗಳೂರು ಹೈವೇ ಬಿಟ್ಟು ಸೀದಾ ಈಗ ಚಿತ್ರದುರ್ಗ ಸಿಟಿ ಒಳಗೆ ಹೋಗಕತ್ತೀನಿ. ಈಗ ಸರ್ವಿಸ್ ರೋಡ್ ಇಳ್ದು, ಇದು ಚಿತ್ರದುರ್ಗ ಮೇನ್ ರೋಡ್ ಇದೆ. ಯಾಕಂದ್ರೆ ನಾವು ಹೈವೇ ಬಿಟ್ಟು ಇಳ್ದು ಸೀದಾ ಈಗ ಹೊಂಟೇನಿ. ಅಲ್ಲಿ ಮುಂದೆ ಹೋಗಿ ಮುರುಘಾ ಮಠದ ಕಡೆ ರೈಟ್ ಹೊಡಿಬೇಕು. ಫೈನಲ್ ಆಗಿ ಚಿತ್ರದುರ್ಗ ಎಂಟ್ರೆನ್ಸ್ ಆದೆ. ಎಂಟ್ರೆನ್ಸ್ ಆಗಿ ಇಲ್ಲಿ ನಾವು ಖಾಲಿ ಮಾಡೋ ಅಂಗಡಿನೂ ಇಲ್ಲೇ ಐತಿ ಲೆಫ್ಟ್. ಯಾಕಂದ್ರೆ ಹಿಂಗೆ ಸೀದಾ ಬಂದಿದ್ದೆ ನಾ, ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕಿತ್ತು ಅಂಗಡಿ ಕಡೆ, ಅದಕ್ಕೆ ಯೂಟರ್ನ್ ಮಾಡ್ಕೊಂಡ್ ಬರಕ್ಕೆ ಹೋಗಿದ್ದೆ. ಇದಾಗ ಖಾಲಿ ಮಾಡೋದು ಅಂಗಡಿ ಇಲ್ಲಿ ಐತಿ ನೋಡ್ರಿ. ಸೇಮ್ ಇದು ನೀಲ್ಕಮಲ್ ಶೋರೂಮ್ ಅವ್ರದ. ಇದು ನೀಲ್ಕಮಲ್ ಅಲ್ಲಿ ಖಾಲಿ ಮಾಡಿದಿಲ್ಲ ದಾವಣಗೆರೆಗೆ ಅವ್ರದ. ಇದು ಪೂರಾ ಇಲ್ಲೇ ಖಾಲಿ ಮಾಡಿಬೇಕು ಗಾಡಿ.
ಫೈನಲ್ ಆಗಿ ಅಂಗಡಿ ಕಡೆ ಬಂದು ಗಾಡಿ ಹಚ್ಚೇನಿ. ಬಂದ ಕೂಡಲೇ ಅನ್ಲೋಡ್ ಮಾಡತ್ತಾರ ಪಾಪ ಅವರು. 1 ಗಂಟೆ ಆತ, ಇನ್ನೂ ಅರ್ಧ ತಾಸು ಲೇಟಾಗಿ ಬಂದ್ರೆ ನಾವು ಊಟಕ್ಕೆ ಹೋಗಿದ್ರು ಅನ್ನತ್ತಾರೆ. ಪೂರಾ ಗಾಡಿ ಖಾಲಿ ಮಾಡಾಕತ್ತಾರ ಈಗ ಅವ್ರು. ಇವ ಚೇರ್ ಎಲ್ಲ ಇಳಿಸ್ಕೊಂಡ್ರೆ ಇವು ಒಂದು ಬಾಕ್ಸ್, ಇವು ಎಂಟು ಏಳು ಎಂಟು ಬಾಕ್ಸ್ ಅದಾವು. ಇವು ಎಂಟು ಬಾಕ್ಸ್ ಖಾಲಿ ಆದ್ರೆ ಆಗೇ ಹೋತ್ ಪೂರ ಗಾಡಿ ಖಾಲಿ ಮಾಡೋಣ. ನಾವೊಂದು ಸ್ವಲ್ಪ ಹೆಲ್ಪ್ ಮಾಡಿ ಹೋದ್ರ ಆತು ಅವ್ರಿಗೆ. ಫೈನಲ್ ಆಗಿ ಗಾಡಿ ಪೂರ ಖಾಲಿ ಆತ. ರಿಸೀಟ್ ಗಿಸೀಟ್ ಎಲ್ಲ ಇಸ್ಕೊಂಡೀನಿ. ಸೀದಾ ಈಗ ಇಲ್ಲಿಂದ ಹೋಗೋಣ ಹುಬ್ಳಿಗೆ. ಅವರು 12 ಪೀಸ್ ಚೇರ್ ಅದಾವಂತೆ. ಅವ್ರ ದಾವಣಗೆರೆಗೆ ಅಲ್ಲೇ ಹೈವೇಗೆ ಬಂದು ತೊಗೊಂಡೇನಪ್ಪ, ತೊಗೊಂಬ ಅಂತಂದ್ರೆ. ಆಯ್ತು ತೋರಿ, ನಾ ಏನು ಸಿಟಿ ಒಳಗೆ ಬರಂಗಿಲ್ಲ, ನೀವೇ ಬಂದು ತೊಗೋಬೇಕು ನೋಡ್ರಿ ಅಂತ ಹೇಳೀನಿ. ಹ್ಞೂ ಅಂತಂದ್ರೆ ಹೋಗೋಣ ಈಗ ಇಲ್ಲಿಂದ. ಇಲ್ಲಿಂದ ಸೀದಾ ಹೋಗೋಣ. ಟೈಮ್ ಕರೆಕ್ಟಿಗೆ 1:15 ಆಗೈತಿ. 12:50ಕ್ಕೆ ಅಲ್ಲಿಂದ ಬಿಟ್ಟಿದ್ದೆ ನಾನು. 1:15 ಅಂದ್ರೆ ನಮ್ಮ ಗಾಡಿ ಖಾಲಿ ಆಗಿ ಮತ್ತೆ ರಿಟರ್ನ್ ಬಿಟ್ಟೆ ನಾ ಈಗ ಹುಬ್ಳಿಗೆ. ಹೋಗೋಣ ಈಗ ಸೀದಾ. ಈಗ ಎಲ್ಲಿದ್ದೇವಪ್ಪ ಅಂದ್ರೆ ಚಿತ್ರದುರ್ಗದ ಮುರುಘಾ ಮಠದ ಕಡೆ ಇದೀವಿ. ಇದ ಮುರುಘಾ ಮಠ ಪೂರ ಅಲ್ಲಿ ಕಾಣ್ತೈತಲ್ಲ, ಅದ ಮುರುಘಾ ಮಠ. ಹಿಂಗ ಸೀದಾ ಹೋಗ್ಬೇಕು, ಹಳೆ ರೋಡ್ ಇದೆ ಅದ ನೋಡ್ರಿ ಪೂರ. ಸೀದಾ ಹೋಗಿ ಹೈವೇಗೆ ಟಚ್ ಆಗ್ಬೇಕು ಮತ್ತೆ. ಆ ಗುಡ್ಡ ನೋಡ್ರಿ ಹೆಂಗ್ ಡೆಮಾಲಿಷ್ ಮಾಡತ್ತಾರ ಅದನ್ನ. ಪೂರ ಎಲ್ಲ ಬಾಂಬ್ ಬಿಡ್ತಾರ, ಬ್ಲಾಸ್ಟ್ ಮಾಡ್ತಾರ, ಅದೆಲ್ಲ ಇದನ್ನ ಮಾಡತ್ತಾರ, ಕಡಿ ಮಾಡತ್ತಿರ್ಬೇಕು ಅದನ್ನೆಲ್ಲ ಪೂರ. ಫೈನಲ್ ಆಗಿ ಬೈಪಾಸಿಗೆ ರೀಚ್ ಆದ ಈಗ. ಹಂಗೆ ಸರ್ವಿಸ್ ರೋಡ್ ಹೋಗಿ ಮುಂದೆ ಹೋಗಿ ಹತ್ಬೇಕು. ಇಲ್ಲಿಂದ 60 ಕಿಲೋಮೀಟ್ರ್ ದಾವಣಗೆರೆ. ಮತ್ತೆ ಇಲ್ಲಿ ನೋಡ್ರಿ, ಇದು ಕಂಟೈನರ್ ಗಾಡಿ ಪೂರ ಹೆಂಗಾಗೈತಿ, ಆಕ್ಸಿಡೆಂಟ್ ಆಗಿ ಪೂರ ಹೋಗೇ ಬಿಟ್ಟೈತಿ ಪಾಪ. ಇದು ಹೈವೇಗೆ ರೀಚ್ ಆದೇನ ಈಗ. ಸೀದಾ ಹೋಗೋಣ ಈಗ ಇಲ್ಲಿಂದ. ಮತ್ತೆ ಈಗ ರಿಟರ್ನ್ ಸೀದಾ ಹೆಬ್ಬಾಳ್ ಟೋಲಿಗೆ ರೀಚ್ ಆದೆ. ಇಲ್ಲೇ ಊಟ ಮಾಡೋನು, ಇಲ್ಲೇ ಟೋಲ್ನಾಗ ಊಟನೂ ಸಿಗ್ತೈತಿ ಸೈಡ್, ಇಲ್ಲೇ ಹೋಟೆಲ್ನಾಗ ಇಲ್ಲೇ ಊಟ ಗೀಟ ಮಾಡಿಬಿಟ್ಟು ಆತ. ಇಲ್ಲೇ ಹೋಟೆಲ್ ಅದಾವು, ಇಲ್ಲೇ ನೋಡೋನು ಯಾವ ಹೋಟೆಲ್ನಾಗ ಊಟ ಸಿಗತೈತಿ ಅಲ್ಲೇ ಮಾಡಿ ಹೋದ್ರತ. ಯಾಕಂದ್ರೆ ಇಲ್ಲಿ ರೈಸ್ ಸಾಂಬಾರದು ಊಟ ಸಿಕ್ಕ ಸಿಗ್ತೈತಿ. ಹೆಬ್ಬಾಳ್ ಟೋಲ್ನಾಗ ಪೊಲೀಸ್ ರೆಡಿ ಆತಾರ ನೋಡ್ರಿ ಇಲ್ಲಿ. ಇದು ಟೋಲು. ಊಟ ಅದು ಮಾಡ್ಕೊಂಡು ಈಗ ಸೀದಾ ಬಿಟ್ಟೆ. ಇಲ್ಲಿಂದ ಹೋಗೋಣ ದಾವಣಗೆರೆಗೆ. ಅಲ್ಲೇ ಬ್ರಿಡ್ಜ್ ಮೇಲೆ ನಿಂತು ಫೋನ್ ಹಚ್ಬೇಕಂತ ಅವ್ರಿಗೆ. ಈಗ ದಾವಣಗೆರೆ ರೀಚ್ ಆದೆ. ಇಲ್ಲೇ ಬ್ರಿಡ್ಜ್ ಕೆಳಗೆ ಕೆಳಗೆ ಇಳಿಬೇಕು, ಯಾಕಂದ್ರೆ ಸರ್ವಿಸ್ ರೋಡ್ನಾಗ ಆಟೋ ತೊಗೊಂಡು ನಿಂತಾರಂತವ್ರೆ. ಅದು ಆಟೋಗೆ ಕೊಟ್ಟು ಸೀದಾ 12 ಪೀಸ್ ಚೇರ್ ಕೊಟ್ಟು ಹೋದ್ರಾತ. ಫೈನಲ್ ಆಗಿ ಅವು 12 ಪೀಸ್ ಖಾಲಿ ಮಾಡಿದೆ. ಖಾಲಿ ಮಾಡಿ ಅವ್ರು ಆಟೋದಾಗ ಹೊಂಟ್ರಲ್ಲಿಂದ ನಾವು ಈಗ ಸೀದಾ ಇಲ್ಲೇ ಹೋಗಿ ಬೈಪಾಸ್ ಹತ್ತೋಣ. ಈಗ ಎಲ್ಲಿ ಮಠ ರೀಚ್ ಆಗೇನಪ್ಪ ಅಂದ್ರೆ ರಾಣೆಬೆನ್ನೂರು ಮಠ ಬಂದೀನಿ. ಇಲ್ಲಿ ನೋಡ್ರಿ, ಗುಡಿ ಏನ ಕಟ್ಟಾತಾರ ಇದೆ, ಎಷ್ಟು ಮಸ್ತ್ ಕಟ್ಟಾತಾರ ಪೂರ.
ಭಾರಿ ಕಟ್ಟಾತಾರ, ಏನೈತೆ ಗೊತ್ತಿಲ್ಲ, ಅದು ಗುಡಿ ಇರ್ಬೋದು. ನೋಡ್ರಿ, ರೋಡ್ ಕೆಲಸ ನಡ್ಸ್ಯಾರ ಇಲ್ಲಿ ಬಂಕಾಪುರ ಟೋಲ್ ದಾಟಿ ಮ್ಯಾಗ. ಎಲ್ಲ ಹೆಂಗಿಟ್ಟಾರ ನೋಡಿ ಇವ್ರು, ಚೀಲ ಚೀಲ ತುಂಬಿ ತುಂಬಿ ಎಲ್ಲ ಮನ್ನ ತುಂಬಿರ್ತಾರೆ ಇದ್ರಾಗ. ತುಂಬಿ ಎಲ್ಲ ರೌಂಡ್ ಆಗಿಟ್ಟಾರ. ಎಷ್ಟು 1 ಕಿಲೋಮೀಟ್ರ್ ಅಷ್ಟಾಕೈತಿ, ಅಷ್ಟು ದೂರ ಇಟ್ಟಾರ ಇವನ್ನೆಲ್ಲ ಪೂರ. ಇಲ್ಲಿ ಮಾಡತ್ತಾರ ಕೆಲಸ, ಡಿವೈಡರ್ ಅಲ್ಲಿ ಕೊಟ್ರ ನಮ್ಗೆ, ಇಲ್ಲಿ ಮಾಡತ್ತಾರ ಇವ್ರ ಕೆಲಸ. ಫೈನಲ್ ಆಗಿ ಈಗ ಶಿಗ್ಗಾಂವ್ ರೀಚ್ ಆಗೇನಿ. ಇಲ್ಲಿಂದ 40 ಕಿಲೋಮೀಟ್ರ್ ಐತಿ ಹುಬ್ಳಿ ಪೂರ. ಇದಷ್ಟು ಪೂರ ಶಿಗ್ಗಾಂವ್ ಇದೆ. ಇನ್ನು 40 ಕಿಲೋಮೀಟ್ರ್ ಹೋದ್ರೆ ಸೀದಾ ಹುಬ್ಳಿ. ಹೋಗೋಣ ಕಂಪ್ನಿಗೆ, ಕಂಪ್ನಿಗೆ ಹೋಗಿ ಮತ್ತೆ ಪಾಳೆ ಹಚ್ಬೇಕು. ಫೈನಲ್ ಆಗಿ ನಾನು ಕಂಪ್ನಿಗೆ ಬಂದೇನೀಗ. ಲೋಡಿಂಗ್ ಅಂತೂ ಆಗತ್ತವ, ಒಂದೆರಡು ಗಾಡಿ ಹಚ್ಚಾರ ಈಗ ಅಲ್ಲಿ ಲೋಡಿಂಗ್ ಹಚ್ಚಾರ ಎರಡು ಗಾಡಿ. ಇಲ್ಲಿ ಇರ್ಪಕ್ಷನ್ ಗಾಡಿ ಐತಿ, ಆ ಕಡೆ ಒಂದು ಇಂಟ್ರಾ ಐತಿ. ಗಾಡಿ ಲೋಡಿಂಗ್ ಮಾಡಾಕತ್ತಾರ. ನೋಡೋಣ ನಮ್ದು ಎಷ್ಟೇ ಪಾಳೆ ಅಂತ ಕೇಳೋನಿಗೆ. ಫೈನಲ್ ಆಗಿ ಕಂಪ್ನಿ ಬಂದತ್ತ. ಇದೊಂದು ಗಾಡಿ, ಅದೊಂದು ಗಾಡಿ, ಎರಡು ಗಾಡಿ, ಅಲ್ಲೊಂದು ಗಾಡಿ ಇಂಟ್ರಾ, ಒಟ್ಟು ಬರೀ ಮೂರು ಗಾಡಿ ಲೋಡ್ ಆಗ್ಯಾವ ಇವತ್ತು. ನಮ್ದು ಐದನೇ ಪಾಳೆ ಉಳಿತೀಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.